ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ದಿವಂಗತ ಕೆ.ಎನ್. ರಾವ್ ಅವರ ಸಂಗತ ಆಯ್ದ ಬರಹಗಳ ಸಂಕಲನ ಕೃತಿ ಅನಾವರಣ. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಮತ್ತು ದಾಂಡೇಲಿ ಘಟಕ ಹಾಗೂ ಕೆನರಾ ಪ್ರಕಾಶನ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಡಿ ಬಾಬಣ್ಣ ಶ್ರೀವತ್ಸ ಸಂಪಾದಿತ ದಿವಂಗತ ಕೆ.ಎನ್. ರಾವ್ ಅವರ ಆಯ್ದ ಬರಹಗಳ ಸಂಕಲನ ಸಂಗತ ಕೃತಿಯ ಅನಾವರಣ ಸಮಾರಂಭವು ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ಇಂದು ಭಾನುವಾರ ಬೆಳಿಗ್ಗೆ 11 ಗಂಟೆಗೆ ಜರುಗಿತು. ಹಿರಿಯ ಸಾಹಿತಿಗಳಾದ ಶ್ಯಾಮ ಕೃಷ್ಣರಾಯ ಅವರು ಕೃತಿಯನ್ನು ಅನಾವರಣಗೊಳಿಸಿ ಮಾತನಾಡುತ್ತಾ, ದಿವಂಗತ ಕೆ.ಎನ್. ರಾವ್ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಈ ದೇಶಕ್ಕಾಗಿ ತನ್ನನ್ನು ತಾನು ಬದ್ಧತೆಯಿಂದ ತೊಡಗಿಸಿಕೊಂಡವರು. ಕನ್ನಡ, ಕೊಂಕಣಿ ಭಾಷಾ ಲೇಖಕರಾಗಿ, ಪ್ರಕಾಶಕರಾಗಿ, ಪತ್ರಕರ್ತರಾಗಿ ಹೀಗೆ ಹಲವಾರು ಆಯಾಮಗಳಲ್ಲಿ ಜನರಿಗೆ ಪರಿಚಿತರಾದವರು. ಒಬ್ಬ ಶ್ರೇಷ್ಠ ವ್ಯಕ್ತಿಯ ಬರಹಗಳ ಸಂಕಲನ ಕೃತಿಯನ್ನು ಅನಾವರಣಗೊಳಿಸಲು ಅತ್ಯಂತ ಹೆಮ್ಮೆ ಎನಿಸುತ್ತದೆ ಎಂದರು. ದಿವಂಗತ ಕೆ.ಎನ್. ರಾವ್ ಅವರ ಆಯ್ದ ಬರಹಗಳ ಸಂಕಲನವನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡುವ ಮೂಲಕ ಬಾಬಣ್ಣ ಶ್ರೀವತ್ಸ ಅವರು ಸ್ಮರಣೀಯ ಕಾರ್ಯವನ್ನು ಮಾಡಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳಾದ ವಾಸುದೇವ ಶಾನ್ಬಾಗ್ ಅವರು ಭಾಗವಹಿಸಿ ಮಾತನಾಡುತ್ತಾ, ದಿವಂಗತ ಕೆ.ಎನ್. ರಾವ್ ಅವರ ಬದುಕು, ಹೋರಾಟ, ಸಾಹಿತ್ಯ ಕೃಷಿ ಅನುಕರಣೀಯ ಮತ್ತು ಅಭಿನಂದನೀಯ ಎಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ.ಎನ್. ವಾಸ್ರೆಯವರು, ಸಂಗತ ಕೃತಿಯ ಅನಾವರಣದ ಮೂಲಕ ದಿವಂಗತ ಕೆ.ಎನ್. ರಾವ್ ಅವರನ್ನು ಸದಾ ಸ್ಮರಿಸುವ ಕಾರ್ಯವಾಗಿ ಈ ಕಾರ್ಯಕ್ರಮ ಹೊರಹೊಮ್ಮಿದೆ ಎಂದರು. ನನಗಾಗಿ ಬದುಕುವುದು ಅದು ಬದುಕಲ್ಲ, ದೇಶಕ್ಕಾಗಿ ಬದುಕುವುದು ನಿಜವಾದ ಸಾರ್ಥಕ್ಯದ ಬದುಕು. ಅಂತಹ ಪ್ರೇರಣಾದಾಯಿ ಬದುಕು ಮತ್ತು ವ್ಯಕ್ತಿತ್ವ ದಿವಂಗತ ಕೆ.ಎನ್. ರಾವ್ ಅವರದ್ದಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈ ಮಹತ್ವದ ಅವಕಾಶವನ್ನು ಒದಗಿಸಿಕೊಟ್ಟಿರುವುದು ಅತ್ಯಂತ ಸಂತಸ ತಂದಿದೆ ಎಂದರು. ಪುಸ್ತಕ ಪರಿಚಯವನ್ನು ಮಾಡಿದ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಆರ್.ಜಿ. ಹೆಗಡೆ ಅವರು ದಿವಂಗತ ಕೆ.ಎನ್. ರಾವ್ ಅವರ ಜೊತೆಗಿನ ಒಡನಾಟವನ್ನು ಸ್ಮರಿಸಿಕೊಂಡರು. ವಿಷಯದ ಬಗ್ಗೆ ಆಳವಾದ ಜ್ಞಾನವನ್ನು ಇಟ್ಟುಕೊಂಡಿದ್ದ ಕೆ.ಎನ್. ರಾವ್ ಅವರು ಸಮಾಜಕ್ಕಾಗಿ ತನ್ನ ಬದುಕನ್ನು ಸಮರ್ಪಿಸಿಕೊಂಡವರಾಗಿದ್ದರು ಎಂದರು. ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆ ಹೊಸೂರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ಯಾಮ ಕೃಷ್ಣರಾಯ್ ಮತ್ತು ವಾಸುದೇವ್ ಶಾನ್ಬಾಗ್ ಅವರನ್ನು ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್ ಸ್ವಾಗತಿಸಿದರು. ದಿವಂಗತ ಕೆ.ಎನ್. ರಾವ್ ಅವರ ಸುಪುತ್ರ ಬಾಬಣ್ಣ ಶ್ರೀವತ್ಸ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ವಂದಿಸಿದರು. ಉಪನ್ಯಾಸಕಿ ನಿರೂಪಮಾ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ದಿವಂಗತ ಕೆ.ಎನ್. ರಾವ್ ಅವರ ಕುಟುಂಬಸ್ಥರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಮತ್ತು ನಾಗರಿಕರು ಭಾಗವಹಿಸಿದ್ದರು.
ಇವತ್ತು ಸ್ಮರಿಸುತ್ತಾ ಇದ್ದೇನೆ.
ಹಾಗೆ ನಮ್ಮ ತಂದೆಯವರ ಮೊದಲ ಪುಸ್ತಕವನ್ನು ಪ್ರಕಟಣೆ ಮಾಡಿದಂಥ ಮಾಸ್ಕೇರಿ ನಾಯ್ಕ್ ಸರ್ ಅವರಿಗೂ ನಾನು ಇವತ್ತು ನೆನಪಿಸ್ಕೊಳ್ತಾ ಇದ್ದೇನೆ. ಪ್ರಾಸ್ತಾವಿಕವಾಗಿ ನಾನು ಮಾತಾಡೋದಂದರೆ, ಸುಮಾರು 8-10 ವರ್ಷ ಹಿಂದೆ ನಮ್ಮ ತಂದೆಯವರ ನಿಕಟವರ್ತಿಗಳಾದ ಪ್ರೊಫೆಸರ್ ಕೆ ಭಟ್ ಸಿದ್ದಾಪುರ ಅವರನ್ನು ನಾನು ಧಾರವಾಡದಲ್ಲಿ ನಮ್ಮ ಭಾವನವ್ರ ಮನೆಯಲ್ಲಿ ಭೇಟಿಯಾದಾಗ ಅವರು ನನಗೆ ಹೇಳಿದರು, ಏನಂತ ಹೇಳಿದ್ರೆ, ತಂದೆಯವರದ ಅಪ್ರಕಟಿತ ಕೃತಿಗಳನ್ನೆಲ್ಲ ಹಾಗೆ ಜೋಡಿಸಿಟ್ಕೋ ಮತ್ತು ಶ್ಯಾಮನ್ ಕೃಷ್ಣರಿಗೆ ಮತ್ತು ಆರ್.ಕೆ. ಹೊನ್ನಗೌಡರಿಗೆ ಕರೆದು ಅದೊಂದು ಕರೆಕ್ಟ್ ಒಂದು ಇದು ಮಾಡಿಕೊಂಡು ಒಂದು ಪುಸ್ತಕ ಮಾಡಬೇಕು ನೀನು ಅಂತೇಳಿ ಒಂದು 8-10 ವರ್ಷ ಹಿಂದೆ ಅವ್ರು ನಮ್ಗೆ ಹೇಳಿದರು. ಕಡೆಗೆ ನಾನು ಅದು ಹೇಳೋದು ಹೇಳಿದೆ. ಕಡೆಗೆ ಅದು ವಿಚಾರ ಮಾಡ್ತಾ ಮಾಡ್ತಾ ನಾನು ಆವಾಗ ನೌಕರಿ ಮಾಡ್ತಾ ಇದ್ದೆ, ಇದು ಮರ್ತೆ ನಾನು. ಆಮೇಲೆ ಈ ಲಾಕ್ಡೌನ್ ಪೀರಿಯಡ್ದಲ್ಲಿ ದಿವಂಗತ ವಿ.ಎಸ್. ಸೋಂದೆಯವರು, Urban Bank, Sirsi Urban Bank chairman, ಅವರು ನನಗೊಂದು ಕಾಗದ ಬರೆದರು, ನೋಡು, ತಂದೆಯವರದ್ದು ಅಪ್ರಕಟಿತ ಬರಹಗಳನ್ನೆಲ್ಲ ಸರಿಯಾಗಿ ಜೋಡಿಸಿ ಇಟ್ಕೋ, ಮತ್ತು ನೀನು ದಾಂಡೇಲಿಗೆ ಸಿರ್ಸಿಗೆ ಬಂದಾಗ ನಂಗೆ ಬಂದು ಭೇಟಿ ಆಗು ಅಂತ ಹೇಳ್ಕೊಂಡು. ಕಡೆಗೆ ನಾನು ಸಿರ್ಸಿಗೆ ಸ್ವಲ್ಪ ದಿನದಲ್ಲಿ ಹೋದೆ. ಹೋಗಿ ಅವ್ರ ಹತ್ರ ಸುಮಾರು ಒಂದು 2 ತಾಸು, ಒಂದೇವ್ರ ಹತ್ರ ಹೋಗ್ಬೇಕಾದ್ರೆ ಒಂದು 2 ತಾಸು ಪುರ್ಸೊತ್ತು ಮಾಡಿಕೊಂಡೇ ಹೋಗ್ಬೇಕು ಯಾವಾಗ. ಅವ್ರ ಹತ್ರ ಅಷ್ಟು ವಿಷಯ ಸಂಗ್ರಹ ಅದು ಇದು ಎಲ್ಲ ಅವರು ಹಳೆ ಮೆಮೊರಿ ಅದೆಲ್ಲ ಕೆದಕ್ತಾ ಇರ್ತಾರೆ. ಯಾಕಂದರೆ ಬಿ.ಎಸ್. ಸೋಂದೆಯವರು ನಮ್ಮ ಪಕ್ಕದ ಮನೆಯವರು ಸಿರ್ಸಿಯಲ್ಲಿ ವೀರಭದ್ರಗಲ್ಲಿ.
ನಾವು ಅವರು ಎಷ್ಟು ಆತ್ಮೀಯ ಗೆಳೆಯರು ಅಂತಂದ್ರೆ, ಗೆಳೆತನ ಹೆಚ್ಚಾಗಿ ಕೆಲವೊಮ್ಮೆ ಜಗಳ ಮಾಡಿದ್ದು ಇದೆ. ಮತ್ತು ಇನ್ನೂ ಒಂದು ವಿಶೇಷ ಅಂದ್ರೆ, ಬಾಬಣ್ಣ ಅಂದ್ರೆ ಒನ್ ಟೈಪ್ ಹಲಸಿನ ಮೇಣ ಹಿಡಿದಂಗೆ. ಆ? ಹೌದು, ಅಂದ್ರೆ ಹಿಡಿದ್ರೆ ಬಿಡಿಸ್ಕೊಳ್ಳೋದು ಬಹಳ ಕಷ್ಟ. ಅವ್ರು ನನಗೆ ಮೊನ್ನೆ ಕೂಡ, ಅಫ್ಕೋರ್ಸ್ ನಾನು ಬಹಳ ಸಂತೋಷದಿಂದನೇ ಒಪ್ಕೊಂಡಿದ್ದೇನೆ. ಇವತ್ತೊಂದು ಕಾರ್ಯಕ್ರಮ ಇತ್ತು ಊರಲ್ಲಿ, ಆದ್ರೆ ನಾನು ಇಲ್ಲ, ಬಾಬಣ್ಣ ಅವ್ರ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ಬಾಬಣ್ಣ ಅವರಿಗೆ 2 ನಿಮಿಷದಲ್ಲಿ ನಾನು ಬರ್ತೇನೆ ಅಂತ ಹೇಳಿದೆ. ಆದ್ರೆ ಬಾಬಣ್ಣ ಅವರು ಬರದೇ ಇದ್ರೂ ಕೂಡ ಹಂಗೆಲ್ಲ ಬಿಡೋರಲ್ಲ ಅವರು. ಅವ್ರ ಮನ್ಸು ಬಂದ್ಮೇಲೆ ಅದು ಮಾಡೋ, ಅದನ್ನ ಹೆಂಗಾದ್ರೂ ಮಾಡಿ ಸಾಧಿಸೋರು. ಹಾಗಾಗಿ ಬಹಳ ಪ್ರೀತಿಯಿಂದ ಗೌರವದಿಂದ ಬಂದಿದ್ದೇನೆ. ಬಾಬಣ್ಣ ಅವರ ಕುಟುಂಬದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅಂದ್ರೆ ನನಗೆ ಬಹಳ ಸಂತೋಷದ ವಿಷಯ. ವಿಶೇಷವಾಗಿ ಬಾಬಣ್ಣ ಅವರಿಗೆ ನಾನು ಈ ಕುರಿತಾಗಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಚಿಕ್ಕದಾಗಿ ಮಾತಾಡ್ಲಿಕ್ಕೆ ಬಯಸ್ತೇನೆ, ಬಹಳ ಟೈಮ್ ತೆಗೆದುಕೊಳ್ಳದೆ. ಪುಸ್ತಕದ ಹೆಸರು ಸಂಗತ ಅಂತ. ಸಂಗತ ಅಂದ್ರೆ ಲಾಜಿಕಲ್, ಅಂದ್ರೆ ಲಾಜಿಕ್, ತರ್ಕಬದ್ಧವಾದ, ತರ್ಕ ಇದ್ದದ್ದು, ಸೂಕ್ತವಾದದ್ದು. ಸಂಗತ ಅಂದ್ರೆ ಅದರ ಅರ್ಥ ಸಮಥಿಂಗ್ that is logical, ಅಂದ್ರೆ ಒಂದು ತರ್ಕದ ಸರಣಿ ಇದ್ದದ್ದು ಅಂತ.
ಆದರೆ ನಾನು ಪುಸ್ತಕವನ್ನ ಪರಿಚಯ ಮಾಡಲಿಕ್ಕೆ ಮತ್ತು ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಓದ್ತಾ ಹೋದಾಗೆ ನನಗೆ ತಲೆ ಒಂದು ರೀತಿ ತಿರುಗಲಿಕ್ಕೆ ಆರಂಭ ಆಯಿತು. ಗಿರಿ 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 ತಿರುಗಲಿಕ್ಕೆ ಆರಂಭ ಆಯಿತು. ಯಾಕೆಂದ್ರೆ ಕಿವಿ ಪ್ರಾಬ್ಲಮ್ ಇಂದ ಅಲ್ಲ, ಅಥವಾ ಯಾವುದೇ ನರ ಪ್ರಾಬ್ಲಮ್ ಇಂದ ಅಲ್ಲ, ಪುಸ್ತಕದಿಂದ. ಯಾಕೆಂದ್ರೆ ಅವರು ಹುಟ್ಟಿದ್ದು ಕುಂಬಾಶಿಯಲ್ಲಿ, ಸಿರ್ಸಿಯಲ್ಲಿ ಬಹಳ ವರ್ಷ ಇತ್ತು, ದಾಂಡೇಲಿಗೆ ಬಂದು ಸೆಟ್ಲ್ ಆದ್ರು. ಆಮೇಲೆ ಇಡೀ ದೇಶವನ್ನೆಲ್ಲ ತಿರುಗಿದ್ರು ಕೆ.ಎನ್.ರಾವ್ ಅವರು. ಸೈನಿಕರಾಗಿದ್ರು, ಸುಭಾಷ್ ಚಂದ್ರ ಬೋಸ್ರ ಜೊತೆ ಇದ್ರು, ಗಾಂಧಿ ಜೊತೆ ಚಳುವಳಿಯಲ್ಲಿ ಅರೆಸ್ಟ್ ಆದ್ರು. ಅಂಕೋಲಾದಲ್ಲಿ, ಸಿರ್ಸಿಯಲ್ಲಿ, ಕುಂಬಾಶಿಯಲ್ಲಿ, ಎಲ್ಲೆಲ್ಲೋ ಎಲ್ಲೆಲ್ಲೋ. ಹೆಸರು ನನಗೆ ನೆನಪಿಲ್ಲ ಈಗ ಅಷ್ಟು ಜಾಗದಲ್ಲಿ. ಅಂದ್ರೆ ನನಗೆ ಬಹಳ ಮಜಾ ಅನಿಸ್ತು ಏನಂದ್ರೆ, ಅವರು ಒಂದ್ ರೀತಿ ಅದನ್ನು ಶ್ಯಾಮನ್ ಕೃಷ್ಣರಾಯರು ಬಹಳ ಸರಿಯಾಗಿ ಹೇಳಿದ್ದಾರೆ. ಅವರು ಒಂದ್ ರೀತಿ ಗೂಟದಲ್ಲಿ ಕಟ್ಟಿಸಿಕೊಳ್ಳದೆ ಬದುಕಿದ್ರು, ಯಾವುದೇ ರೀತಿಯ ಚೇನ್ ಇಟ್ಕೊಳ್ಳದೆ ಬದುಕಿದವರು. ರೂಸೋ ಬಹಳ ಪ್ರಸಿದ್ಧ ಮಾತು ಹೇಳ್ತಾನೆ, ಏನಂದ್ರೆ, "Man is born free, but he is in chains everywhere" ಅಂತ.